ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
shahapura ನಗರದಲ್ಲಿ ಆಯೋಜಿಸಿದ್ದ ಸರಗನಾಡು ಮೋಟಾರ್ driving ಸ್ಕೂಲ್ shahapura ವಾಹನ ನಿರ್ವಹಣೆ ಹಾಗೂ ಸಂಚಾರಿ ನಿಯಮ ಪಾಲನೆ ಮತ್ತು ಇಂಧನ ಉಳಿತಾಯ ಕುರಿತು ತಾಂತ್ರಿಕ ಮತ್ತು ವಾಹನ ಚಾಲನಾ ಕೌಶಲ್ಯ ತರಬೇತಿ ಶಿಬಿರ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಕೆಕೆಆರ್ಟಿಸಿ ಹಗರಿಬೊಮ್ಮನಹಳ್ಳಿ ನಿವೃತ್ತ ಚಾಲಕ ಬೋಧಕರು ಶ್ರೀ ಮುರಳಿ ಸಿದ್ದೇಶ್ವರ ಹಿರೇಮಠರವರು, ಯಾವ ರೀತಿ ಚಾಲನೆ ಮಾಡಬೇಕು, ಜೀವನದಲ್ಲಿ ಕಷ್ಟಪಟ್ಟು ಯಾವುದೇ ಕೆಲಸಗಳನ್ನ ಕಲಿಯಬಾರದು, ಮನಸ್ಸಾರೆ ಇಷ್ಟಪಟ್ಟು ಕೆಲಸಗಳನ್ನ ಕಲಿಯಬೇಕು, ಆಗ ದಾರಿ ಸುಲಭವಾಗುತ್ತದೆ ಅಂತ ತಿಳಿಸಿಕೊಟ್ರು. ಹಾಗೂ ಡ್ರೈವರ್ ಕೆಲಸ ಕಲಿಯಲು ಮುಖ್ಯವಲ್ಲ, ಜೀವನದಲ್ಲಿ driving ಪಾಲನೆಗಳು ಮುಖ್ಯ ಅಂತ ತಿಳಿಸಿದ್ರು.
ಯಾವ ರೀತಿ ನಾವು ಡ್ರೈವ್ ಮಾಡಬೇಕು, ಕಚ್ಚಾ ರಸ್ತೆ ಹೈವೇದಲ್ಲಿ ಯಾವ ರೀತಿ ಡ್ರೈವ್ ಮಾಡಬೇಕು ಗೊತ್ತಿರಬೇಕು. ಅದೇ ತರನಾಗಿ ಆಲ್ವೇಸ್ ಬಿ ಕೇರ್ಫುಲ್ driving ಅಂತ, ಯಾವಾಗಲೂ ಎಚ್ಚರಿಕೆಯಿಂದ ಚಾಲನೆ ಮಾಡಿ.
ಹಾಗೂ ರಸ್ತೆ ಸುರಕ್ಷತೆ ಮತ್ತು ಇನ್ನಿತರ ವಿಷಯಗಳನ್ನ ಶಿಬಿರದಲ್ಲಿ ತಿಳಿಸಿದ್ರು. ಹಾಗೂ ಶಿಬಿರ ಆಯೋಜಿಸಿದ್ದಕ್ಕಾಗಿ ಸರಗನಾಡು ಮೋಟಾರ್ಸ್ driving ಸ್ಕೂಲ್ ಸಂಸ್ಥೆಯ ಮಾಲೀಕರಾದ ಶ್ರೀ ಯಲ್ಲಪ್ಪ ದೊಡ್ಮನಿಯವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಕೂಡ ಇದೇ ಸಂದರ್ಭದಲ್ಲಿ ಸಲ್ಲಿಸಿದ್ರು. ವರದಿ Rachappa S Kumbar, news twenty six Kannada, Surapura.
ಇಲ್ಲಿ ಶಿಸ್ತುಬದ್ಧವಾದ ಚಾಲನೆ ಮಾಡಬೇಕು, ನಿಯಮಬದ್ಧವಾದ ಚಾಲನೆ ಮಾಡಬೇಕು, ಸುರಕ್ಷಿತವಾಗಿ ಚಾಲನೆ ಮಾಡಬೇಕು. ನೋಡಿ, ಆರ್ ಅಂದ್ರೆ ರೆಸ್ಪಾನ್ಸಿಬಲ್, ಜವಾಬ್ದಾರಿ ಇರ್ಬೇಕು. ಜವಾಬ್ದಾರಿ ಯಾರಿಗಿರ್ಬೇಕು? ಜವಾಬ್ದಾರಿ ಯಾರ ಮೇಲೆ ಇರ್ಬೇಕು ಜವಾಬ್ದಾರಿ? ಫಸ್ಟ್ ನಮ್ಮ ಮೇಲೆ ನಮಗೆ ಜವಾಬ್ದಾರಿ ಇರ್ಬೇಕು, ನಾನ್ ಚೆನ್ನಾಗಿರ್ಬೇಕು, ನಂತರ ವಾಹನದ ಮೇಲೆ ಇರ್ಬೇಕು, ಪಾದಚಾರಿ ಮೇಲೆ ಇರ್ಬೇಕು, ಎಷ್ಟು ಪಶು ಪಕ್ಷಿ ಮೇಲೆ ಜವಾಬ್ದಾರಿ ಇರ್ಬೇಕು. ಸುರಕ್ಷತೆಯಿಂದ ಓಡಿಸ್ಬೇಕಾದ್ರೆ ಫಸ್ಟ್ ಜವಾಬ್ದಾರಿ ಬಹಳ ಮುಖ್ಯ. ಇಷ್ಟು ಜವಾಬ್ದಾರಿ ನಿಮಗೆ, ನಮಗೆ ಕೊಟ್ಟಂತ ಜವಾಬ್ದಾರಿ ಬೇರೆ ಯಾರಿಗೂ ಕೊಟ್ಟಿಲ್ಲ. ಅಷ್ಟು ಜವಾಬ್ದಾರಿ ಇದೆ ನಮ್ಮ ಚಾಲಕರಿಗೆ. ಪ್ರಾಣಿ, ಪಕ್ಷಿ, ಪಶು, ಹಸು, ಮನುಷ್ಯರು ಎಲ್ಲರೂ ನಾವು ರಕ್ಷಣೆ ಮಾಡಬೇಕು ಅಂತ ಜವಾಬ್ದಾರಿ ಇರ್ತಕ್ಕಂಥ ಒಂದು ಹುದ್ದೆ ನಮ್ದು. ಇವತ್ತು ನಾನು ಬರಿಬೇಕಾದ್ರೆ ತಪ್ಪು ಬರಿಬೋದು, ತಪ್ಪು ಬರ್ಬೇಕು ಸರ್ ತಪ್ಪಿದೆ ಅಂತ ತಿದ್ದಿ ನಾನು ಮತ್ತೆ ನಾಳಿಸಿ ಬರಿಬೋದು. ಆಕ್ಸಿಡೆಂಟ್ ಆಗಿದ್ರೆ ಸಾರಿ ಅನ್ನಕ್ ಬರ್ತಾ, ನಿಮಗೆ ಬೈಬೇಕನ್ನ ಏನು ಬಕಸ್ಮ ಬೈದ್ರೆ ಯಾಕೆ ಬೈತೆ ಸಾರಿಯಪ್ಪ ಅನ್ಬೋದು. ಅಪಘಾತ ಮಾಡ್ತಾರೆ ಸಾರಿ ಅಂದ್ರೆ ನಡೀತಿದ್ದ.
ಇದು ಒಂದು ಸಲ ಆದ್ಮೇಲೆ ಏನು ಮಾಡೋಕ್ಕಾಗಲ್ಲ. ಆದ ಕಾರಣ ಇಲ್ಲಿ ನಾವು ಸುರಕ್ಷಿತವಾಗಿ ಚಾಲನೆ ಮಾಡಬೇಕು, ಬುದ್ಧಿವಂತಿಕೆ ಚಾಲನೆ ಮಾಡಬೇಕು. ಅದಕ್ಕೆ ಗಾಡಿ ಓಡಿಸ್ಬೇಕಾದ್ರೆ ಯಾವಾಗಲೂ skill ಆಗಿರ್ಬೇಕು. S K I L L, skill ಅಂದ್ರೆ skill ಅಂದ್ರೆ ಕೌಶಲ್ಯತೆ, ಬುದ್ಧಿವಂತಿಕೆ, ಶಾರ್ಪ್ ಆಗಿರ್ಬೇಕು, ಬುದ್ಧಿವಂತಿಕೆಯಿಂದ ಚಾಲನೆ ಮಾಡಬೇಕು. ಎಸ್ ತೆಗೆದ್ಬಿಟ್ರೆ ಕೊಲ್ತಕ್ಕಂತನಾಗ್ಬಾರ್ದು, ನಾಶ ಮಾಡ್ತಕ್ಕಂತನಾಗ್ಬಾರ್ದು, ಅಪಘಾತ ಮಾಡ್ತಕ್ಕಂತನಾಗ್ಬಾರ್ದು. ಮಿತವಾಗಿ ಇಂಧನ ಸುಡುವಂತ ಚಾಲನೆ ಮಾಡಬೇಕು, skill ಆಗಿರ್ಬೇಕು. ಆದ ಕಾರಣ ಪ್ರತಿಯೊಬ್ಬ ಚಾಲಕನಿಗೂ ಎ ಬಿ ಸಿ ಡಿ ಇರ್ಬೇಕಂತೆ. ಏನ್ ಎ ಬಿ ಸಿ ಡಿ ಅಂದ್ರೆ? ಎ ಅಂದ್ರೆ ಆಟಿಟ್ಯೂಡ್, ಒಳ್ಳೆ ಗುಣಗಳು. A T T I T U D attitude ಅಂತ ಶಬ್ದಕ್ಕೆ ನಾವು ಅಂಕೆ ಕೊಟ್ಟಾಗ ನೂರಾಗುತ್ತೆ. ಅದು ಎಲ್ಲಿ ಒಳ್ಳೆ ಗುಣ ಇರುತ್ತೋ ಅಲ್ಲಿ ನೂರಕ್ಕೆ ನೂರು ಫಲಿತಾಂಶ ಬರ್ತಂತ. ಆಟಿಟ್ಯೂಡ್. ಬಿ ಅಂದ್ರೆ ಬಿಹೇವಿಯರ್ಸ್, ವರ್ತನೆ ಚೆನ್ನಾಗಿರ್ಬೇಕು, ನೀಟಾಗಿ ವರ್ತಿಸ್ಬೇಕು. ಸಿ ಅಂದ್ರೆ ಕಮ್ಯುನಿಕೇಶನ್, ಮಾತಾಡೋದು ಚೆನ್ನಾಗಿರ್ಬೇಕು, ಪ್ರೀತಿಯಿಂದ ಮಾತಾಡ್ಬೇಕು, ಗೌರವದಿಂದ ಮಾತಾಡ್ಬೇಕು. ಡಿ ಅಂದ್ರೆ ಡಿಸಿಪ್ಲಿನ್ ಇರ್ಬೇಕು, ಶಿಸ್ತಿರ್ಬೇಕು. ಅದೇ ತರನಾಗಿ ಆಕ್ಸಿಲೇಟರ್ ಯಾವ ರೀತಿ ಬಳಸಬೇಕು, ಎಲ್ಲಿ ಕೊಡಬೇಕು, ಇದು ಅವಶ್ಯಕತೆ ಇದೆಯಾ, ಆಕ್ಸಿಲೇಟರ್ ಇಂದ ಏನೇ ನಮ್ಗೆ ಅನುಕೂಲ ಅದನ್ನ ತಿಳ್ಕೊಂಡು ಆಕ್ಸಿಲೇಟರ್ ಮಾಡಬೇಕು. ಬ್ರೇಕ್ ಅನ್ನು ಯಾವ ರೀತಿ ನಾನು ಅಪ್ಲೈ ಮಾಡಬೇಕು, ಎಷ್ಟು ದೂರದಿಂದ ಅಪ್ಲೈ ಮಾಡಬೇಕು, ಬ್ರೇಕ್ ನಿಂದ ಏನೇನು ನಿಲ್ಲುತ್ತೆ, ನಾನು ಬ್ರೇಕ್ ಹೊಡೆದ್ರೆ ಗಾಡಿ ಎಲ್ಲಿ ನಿಲ್ಲುತ್ತೆ, ಯಾವ ಸ್ಪೀಡಲ್ಲಿ ಬ್ರೇಕ್ ಹೊಡಿಬೇಕು, ಅದನ್ನ ತಿಳ್ಕೊಂಡು ನಾವು ಗಾಡಿ ಓಡಿಸ್ಬೇಕು. ಕ್ಲಚ್ ಅನ್ನ ಯಾವ ರೀತಿ ಅಪ್ಲೈ ಮಾಡಬೇಕು, ಯಾವ ಸ್ಪೀಡಲ್ಲಿ ಗೇರ್ ಹಾಕಬೇಕು, ಯಾವ ಸ್ಪೀಡಲ್ಲಿ ಡೌನ್ ಮಾಡಬೇಕು, ಕ್ಲಚಿನ ಕೆಲಸ ಏನೋದ್ರ ಬಗ್ಗೆ ಗಮನ ಇರಬೇಕು. ಯಾವ ರೀತಿ ನಾವು ಡ್ರೈವ್ ಮಾಡಬೇಕು, ಕಚ್ಚಾ ರಸ್ತೆ ಹೈವೇದಲ್ಲಿ ಯಾವ ರೀತಿ ಡ್ರೈವಿಂಗ್ ಮಾಡಬೇಕು ಅಂತ ಗೊತ್ತಿರಬೇಕು. ಅದೇ ತರನಾಗಿ ಆಲ್ವೇಸ್ ಬಿ ಕೇರ್ಫುಲ್ driving ಅಂತ, ಯಾವಾಗಲೂ ಎಚ್ಚರಿಕೆಯಿಂದ ಚಾಲನೆ ಮಾಡಿ, ಸುರಕ್ಷತೆಯಿಂದ ಚಾಲನೆ ಮಾಡಿ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.